ಪಕ್ಷದ ಶಾಸಕರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ರಾಜಣ್ಣವರು. ಈಗ ಮುಸ್ಲಿಮ್ಸು ಅಲ್ಲ, ರೋಡಲ್ಲಿ ನಮಾಜ್ ಮಾಡ್ತಾರೆ, ಅದನ್ನು ತಪ್ಸಕ್ಕಾಗ.
ಯಾರೇ ಇರ್ಬೋದು ರೀ ಸರ್, ಮುಸ್ಲಿಮ್ಸ್ ಎಕ್ಸಾಕ್ಟ್ಲಿ ಅವರೂ ಮಾಡಂಗಿಲ್ಲ, ಯಾರೂ ಮಾಡಂಗಿಲ್ಲ. ರೋಡ್ನಲ್ಲಿ ಮಾಡ್ತಾಯಿದ್ರೆ ಪರ್ಮಿಷನ್ ತಗೊಳ್ಳಿ, ಪರ್ಮಿಷನ್ ಕೊಟ್ಟರೆ ಮಾಡಿ, ಕೊಟ್ಟಿಲ್ಲ ಅಂದರೆ ಬಿಡಿ. ಆ್ಯಸ್ ಸಿಂಪಲ್ ಆ್ಯಸ್ that ಅಲ್ಲ. ಕಾಂಪ್ಲಿಕೇಶನ್ ಏನು ಗೌಡ್ರೆ ಇದರಲ್ಲಿ? ನನಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರದ ಒಂದು ಆದೇಶ ಇದೆ, ಆ ಆದೇಶ ಪಾಲನೆ ಮಾಡಲ್ಲ ಅಂದರೆ ಯಾವುದೇ ಸಮುದಾಯದವ್ರು ಇರ್ಬೋದು, ಯಾವುದೇ ಧರ್ಮದಿರ್ಬೋದು, ಎಲ್ಲರಿಗೂ ಕೂಡ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಪ್ಲೈಸ್.
ಪಕ್ಷದ ಶಾಸಕರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ರಾಜಣ್ಣವರು. ಈಗ ಮುಸ್ಲಿಮ್ಸು ಅಲ್ಲ, ರೋಡಲ್ಲಿ ನಮಾಜ್ ಮಾಡ್ತಾರೆ, ಅದನ್ನು ತಪ್ಸಕ್ಕಾಗ.
ಯಾರೇ ಇರ್ಬೋದು ರೀ ಸರ್, ಮುಸ್ಲಿಮ್ಸ್ ಎಕ್ಸಾಕ್ಟ್ಲಿ ಅವರೂ ಮಾಡಂಗಿಲ್ಲ, ಯಾರೂ ಮಾಡಂಗಿಲ್ಲ. ರೋಡ್ನಲ್ಲಿ ಮಾಡ್ತಾಯಿದ್ರೆ ಪರ್ಮಿಷನ್ ತಗೊಳ್ಳಿ, ಪರ್ಮಿಷನ್ ಕೊಟ್ಟರೆ ಮಾಡಿ, ಕೊಟ್ಟಿಲ್ಲ ಅಂದರೆ ಬಿಡಿ. ಆ್ಯಸ್ ಸಿಂಪಲ್ ಆ್ಯಸ್ that ಅಲ್ಲ. ಕಾಂಪ್ಲಿಕೇಶನ್ ಏನು ಗೌಡ್ರೆ ಇದರಲ್ಲಿ? ನನಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರದ ಒಂದು ಆದೇಶ ಇದೆ, ಆ ಆದೇಶ ಪಾಲನೆ ಮಾಡಲ್ಲ ಅಂದರೆ ಯಾವುದೇ ಸಮುದಾಯದವ್ರು ಇರ್ಬೋದು, ಯಾವುದೇ ಧರ್ಮದಿರ್ಬೋದು, ಎಲ್ಲರಿಗೂ ಕೂಡ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಪ್ಲೈಸ್.